Gadag ಜಿಲ್ಲೆ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದ ಶ್ರೀ ಮುಗುಳುಕೋಡ ಯಲ್ಲಾಲಿಂಗ ಶಾಖಾ ಮಠದ ಪರಮ ಪೂಜ್ಯ ಶ್ರೀ ಬಸವರಾಜ ಮಹಾಸ್ವಾಮಿಗಳವರ ಐವತ್ತಾರನೇ ವರ್ಷದ ಹುಟ್ಟುಹಬ್ಬವನ್ನ ಭಾರಿ ವಿಜೃಂಭಣೆಯಿಂದ ಸಕಲ ಸದ್ಭಕ್ತರೆಲ್ಲ ಸೇರಿಕೊಂಡು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಪರಮಪೂಜ್ಯ ಅಭಿನವ ನಾಗಲಿಂಗ ಮಹಾಸ್ವಾಮಿಗಳು ಚಿಕ್ಕುಂಬಿ, ಪರಮಪೂಜ್ಯ ಶ್ರೀ ಡಾಕ್ಟರ್ ಬಸವರಾಜ ಮಹಾಸ್ವಾಮಿಗಳವರು ಮಾತನಾಡಿ, ಮನುಷ್ಯನ ಜೀವನದಲ್ಲಿ ನಾನು ನನ್ನದು ಎಂಬುದೆಲ್ಲ ನಶ್ವರ. ಸಾಮಾಜಿಕವಾಗಿ ಜಾತಿ ಭೇದವಿಲ್ಲದೆ ಎಲ್ಲರೂ ನಮ್ಮವರು, ಎಲ್ಲವೂ ನನ್ನದು. ಸಕಲ ಜೀವಿ ರಾಶಿಗಳಲ್ಲಿ ಮನುಷ್ಯ ಅನ್ನುವುದು ಒಂದು ಜೀವರಾಶಿ. ನಿರಂತರವಾಗಿ ಭಕ್ತರ ಕಷ್ಟಕ್ಕೆ ಆಗುವ ಅವರ ಕಷ್ಟ ಪರಿಹರಿಸುವ ನಿಜವಾದ ಜ್ಞಾನಿ ಹಾಗೂ ತ್ಯಾಗಿ ಎಂದರೆ ಅದು ಮುಗುಳ್ಕೋಡ ಮಠದ ಶ್ರೀ ಯಲ್ಲಾಲಿಂಗ ಮಹಾಸ್ವಾಮೀಜಿ ಎಂದು ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಪೂಜ್ಯರ ಆಸೆಯಂತೆ ನಾವು ನೀವೆಲ್ಲರೂ ಸಾಗೋಣ. ನನ್ನ ಈ ಐವತ್ತಾರನೇ ಹುಟ್ಟುಹಬ್ಬಕ್ಕೆ ತಾವೆಲ್ಲರೂ ಆಗಮಿಸಿ ನನ್ನನ್ನ ಶುಭ ಹಾರೈಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ NKS ವಾಹಿನಿಯ ಮೂಲಕ ಶ್ರೀಗಳು ಶುಭಾಶಯ ಕೋರಿದ್ರು. ಈ ಸಂದರ್ಭದಲ್ಲಿ ಸುರೇಶ ಶಿರ್ಕೋಳ್, ಅನ್ನಪ್ಪಗೌಡ ದೇಸಾಯಿ, ಭೀಮರೆಡ್ಡಿ ರೆಡ್ಡೇರ್, ಹನುಮಂತ ಗಡ್ಗಿ, ಅಶೋಕ ಗಡ್ಗಿ, ವೆಂಕಣ್ಣ ಬಂಗಾರಿ, ಜಗದೀಶ ಅವರಡ್ಡಿ, ಈಶಪ್ಪ ಬುದಿಹಾಳ್, ಶರಣಪ್ಪ ಮಾಧನೂರ್, ಸೋಮನಗೌಡ ಚೌಡ್ಕಿ ಸೇರಿದಂತೆ ಅಬ್ಬಿಗೇರಿ ಗ್ರಾಮದ ಸುತ್ತಮುತ್ತಲಿನ ಸಕಲ ಭಕ್ತರು, ರೈತ ಸಂಘದ ಎಲ್ಲ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ನೀವು ಅಡ್ಡ ಹೋಗ್ಬೇಡ್ರಿ.
ಹಾಂ, ಇಲ್ಲ ತಡ್ರಿ ಒಂದು
ಅವರು ಹಾಂ, ತೊಗೊಳ್ಳಿ ತೊಗೊಳ್ಳಿ, ಒಬ್ಬೊಬ್ರು ಹೋಗ್ರಿ. Yes, okay.
ಹಾಂ.
ಹಾಂ, ಓಕೆ ಓಕೆ ಓಕೆ.
ಹ್ಞೂ. ಹ್ಞೂ.
ಹೇಳ್ರಿ ಸಾವ್ಕಾರ, ಹೇಳ್ರಿ. ಕೇಕ್ ಸರ್ ಅಜ್ಜರಿಗೆ.
ತಡ್ರಿ, ಅವ್ರು ಮುಗಿಲ್ ತಡ್ರಿ.
ಹಾಂ, ಇಲ್ಲಿ ಅವ್ರು ಮುಗಿಸ್ಲಿ.
ಹ್ಞೂ, ತೆಗ್ದು ನಡ್ರಿ.
ಓಕೆ.
ಹುಟ್ಟಿದ್ಯಾವುದು ಅಂತಂದ್ರೆ ಶರೀರ. ಶರೀರ ಯಾವುದಕ್ಕೆ ಸಂಬಂಧಪಟ್ಟದ ಅಂತಂದ್ರೆ ಪಂಚಮಹಾಭೂತಗಳಿಗೆ ಸಂಬಂಧಪಟ್ಟದ. ಹುಟ್ಟು ಸಾವುಗಳನ್ನ ಮಾಡ್ತಕ್ಕಂಥದ್ದು ಯಾವುದು ಅಂತಂದ್ರೆ ಶರೀರ. ಈ ಶರೀರ ಬರಬೇಕಾದ್ರೂ ಕೂಡ ನಮ್ಮದಾಗ್ಲಿ ನಿಮ್ಮದಾಗ್ಲಿ ಶರೀರ ಹುಟ್ಟಿ ಅಂತಂದ ಕೂಡ್ಲೇನ ಅದ್ರೊಳಗೆ ಎರಡು ಶರೀರ ಕೂಡ್ತವೆ. ಒಂದು ಸೂಕ್ಷ್ಮ ಶರೀರ, ಒಂದು ಸ್ಥೂಲ ಶರೀರ. ಪಂಚಮಹಾಭೂತಗಳ ಸಮ್ಮಿಲನಗೊಂಡಿರ್ತಕ್ಕಂಥ ದೃಶ್ಯವಾಗಿ ಎಲ್ಲರ ಕಣ್ಣಿಗೆ ಕಾಣ್ತಕ್ಕಂಥದ್ದು ಯಾವುದು?